ಬಾ ಮತ್ತೆ ಹೋಗಕ್ಕಾಯ್ತದೆ. ಏನ್ ಮಾಡಿ ಇಲ್ಲಿ ನಿಂತ್ಕೊಂಡು? ಓ ಇದೊಳೆ ಚೆನ್ನಾಗಿರೋದು ಬಲ ಇಲ್ಲಿ.
ಹಿಂಗೆ ನನಗೆ ಹೇಳ್ದೆ ಹೋದ್ರೆ ಕರ್ಕೊಂಡೋಗಿ ಆಣೆ ಮಾಡಿಸ್ಬಿಡ್ತಾಳೆ. ಕಿವುಡ ಬಿಡ್ಬಿಟ್ಟು ನನಗೆ ಗೊತ್ತಿಲ್ವಾ? ಸುಮ್ಮನೆ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಜನಪನ ಎಲ್ಲ ಇರ್ತಾರೆ, ಅಲ್ಲಿ ಅದು ಇದು ಒಪ್ಕೊಳ್ಳೋದು ಬದಲು ಇಲ್ಲೇ ಹೆಂಗೋ ತಪ್ಪಾಯ್ತು ಅಂತ ಕೇಳ್ಕೊಬಿಡದ. ಆ ದೇವ್ರ ಬೇರೆ ಯಾ ಭಾರಿ ಸತ್ತಿ, ಬೇರೆ ದೇವ್ರುಗಳಂಗಾಗಿದ್ರೆ ಹೆಂಗೋ ಮಾಡ್ಬೋದಾಗಿತ್ತು. ಅವು ವಾಂತಿ ಬೇದಿನೇ ಕಾಣಿಸ್ಕೊಬಿಡ್ತದೆ. ಅದಕ್ಕೆ ಭಾರಿ ಎದುರ್ಕತ್ತಾರೆ ಊರೆಲ್ಲವ ದೇವ್ರ ಮೇಲೆ ಆಣೆ ಮಾಡೋಕ್ಕೆ. ಅಂಥದ್ರಲ್ಲಿ ಅಮ್ಮ ಆ ದೇವ್ರ ಮೇಲೆ ಆಣೆ ಮಾಡಕ್ಕೆ ಹೇಳ್ತಾವಳಲ್ಲ, ಏನಾರು ಹೋಗ್ಲಿ, ನಾನಂತೂ ಹೋಯ್ಕಿಲ್ಲ. ಬೇಕಾರೆ ಉಗ್ಗಿಸ್ಕೊಂಡ್ರು ಸಿಕ್ಕಿಲ್ಲ, ನಾನು ಹೋಯ್ಕಿಲ್ಲ ಕಣಪ್ಪ. ನಾವು ವಾಂತಿ ಬೇದಿ ಆಗೋದನೇ ಸಾಯೋರು ಸತ್ತು ಹೋಗ್ಬಿಡ್ತಾರೆ ಕೆಲವರು.
ಅಲ್ಲ, ತಪ್ಪು ಮಾಡಿಲ್ಲ ಅಂದ್ಮೇಲೆ ಅದಕ್ಕೆ ಈ ಪಾಟಿ ಎದುರ್ಕತ್ತಾ ಇದೀರಿ ನೀವು? ನಡೀರಿ ಅತ್ತೆ, ಹೇಳಿ ನೀವೇ. ಅದೇನೋ ದೊಡ್ಡದಾಗಿ ನನ್ನೇ ಬುಗ್ಗಿ ಉಟ್ಕೊಂಡ್ ಬಂದ್ಬಿಡ್ತಿದ್ದೀರ, ತಪ್ಪಿಲ್ಲ ಅಂದ್ರೆ ಕೇಳಿ. ಅಮ್ಮ ನಡೀರಿ ಮತ್ತೆ, ಇನ್ನು ಏನ್ ಮಾಡ್ತಾ ಇದ್ದೀರಿ? ನಡೀರಿ, ಕುಳ್ಳ ಗಿಳ್ಳನ್ನೆಲ್ಲ ಕರ್ಕೊಂಡೋಗಿ. ಸರಿ ಆಯ್ತದೆ. ಮಾವನ್ ಗಿವನ್ನೆಲ್ಲ ಕರೆದ್ರೆ ಸರಿ ಆಯ್ತದೆ, ಆಗ ಬಾಯ್ ಬಿಡ್ತಾರೆ. ಏನ್ ನಾಟಕ ಆಡ್ತಿರೋದೇನೋ ನನಗೆ ಗೊತ್ತಿಲ್ಲ. ಈಗ್ಲೂ ಸಂಜೆ ಗಂಟ ಫೋನಲ್ಲಿ ಕೊರೆಯೋದು. ಅದ್ ಯಾವ ಜೊತೆ ಕೊರ್ದನೋ ಅವಳು ನೋಡಿ ಜೈಲಲ್ಲಿ ಹೋಗ್ಕೂತಾಳೆ, ಇನ್ಯಾರು ಸಂಘ ಮಾಡ್ಕೊ ಕೂತಿದ್ದಾನೋ. ಫು, ನೆತ್ತಿಗೆ ಬೆಂಕಿ ಹಾಕ. ಇಂಥ ಜಲ್ಬುದ್ದಿ ಕಲ್ತ್ಕೊಂಡರ ಏನು ಯಾವ ಹೆಂಗಸ್ರು ಕಂಡ್ರು ಬಿಡಕಿಲ್ಲ ಅಂತಾನಲ್ಲ. ನಾಯಿ ಮುಂಡೆದು ನಾಯಿ. ಅದ್ ಯಾತಕ್ಕೆ ಹಿಂಗೆ ಬುದ್ಧಿ ಕಲ್ತ್ಕೊಂಡಿದ್ದಾನ ಕಾಣೆ, ನನಗೆ ಗೊತ್ತಿಲ್ಲ. ಇಂಥನ್ ಜೊತೆಗೆ ಇರೋದ್ ಬದಲು ಹೋಗಿ ಬೇರೆ ಇರೋದೇ ವಾಸಿ. ದರ್ಗು ನನ್ನ ಹಾಡ್ಕೊಳ್ಳನ್ ಜೊತೆ ಗಂಡ ಅನ್ಕೊಂಡು ನಂಬ್ಕ ಬಂದಿರ್ತೀವಿ ನಾವು, ಮೋಸ ಮಾಡ್ಕೊ ಕೂತಾನೆ. ದೇವ್ರು ಒಳ್ಳೇದ್ ಮಾಡೋಣ ಇಂಥವ್ರಿಗೆಲ್ಲವ. ನಾನು ಕಷ್ಟನ ಸುಖನ ತಾಳು ಗಂಡನ ಜೊತೆ ಬಾಳ್ಬೇಕು, ಬದುಕಬೇಕು. ಅವ್ರು ಹಂಗ ಅನ್ಕೊಂಡಾರೇನೋ, ಇವ್ರು ಹಿಂಗ ಅನ್ಕೊಂಡಾರೇನೋ ಅಂತ ನಾವು ಎಲ್ಲಕ್ಕೂ ಎದ್ರುಕೊಂಡು ಬಾಳೋದು. ಇವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ. ಅದೇ ಅಲ್ವಾ ಗಂಡನ್ಗೊನ್ನೆ ಹೆಂಡ್ತಿಗೊನ್ನೆ. ಅದೇ ಕೆಲಸ ನಾನು ಮಾಡ್ಬಿಟ್ಟಿದ್ರೆ ಥು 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 ಅಂತೀವಲ್ಲವ. ಹೇಳೋದು ಒಂದು ಮಾತ. ನಾವಂತ ಕೆಲಸ ಎಲ್ಲ ಮಾಡ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ನಮ್ಮ ಅಪ್ಪನ ಮನೆಯವ್ರು ಹರಾಜು ಹಾಕ್ಬಿಡೋರು. ಎಂತ ಮಗಳು ಎಂತ ಮಗಳು ಎತ್ತಿದಿರಿ ಹಂಗೆ ಹಿಂಗೆ ಅಂತವ ಹರಾಜು ಹಾಕ್ಬಿಡೋರು. ಅದಕ್ಕೆ ಗಂಡಸ್ರಿಗೊನ್ನೆ ಹೆಂಗಸ್ರಿಗೊನ್ನೆ ಏನಾರು ಆಗ್ಲಿ ಇವಾಗ ಬಾಯ್ ಬಿಡ್ಲೇಬೇಕು. ಇಲ್ಲ ನಾ ಸುಮ್ಮನೆ ಹಾಕಿಲ್ಲ, ನಾನು ಸುಮ್ಮನೆ ಅದನ. ಅಮ್ಮ ಒಂದು ಬಾಯಿ ಬಿಡ್ಸೆ ಬಿಡಿಸ್ತಾಳೆ ಬಿಟ್ಟಾಳ ಅಮ್ಮ. ಅಮ್ಮನಿಗೆ ಹೇಳಿ ಯಾವತ್ತೂ ಹೇಳ್ದೆ, ನೆನೆ ಹೋಗಿ ಹೇಳ್ ಬಂದೀನಿ, ಕರಿತೀನಿ ಬಮ್ಮ ನೀನು ಅವ್ರು ಇದ್ದಾಗ ಅಂತ. ಹ್ಞೂ ಅಂತ ಅಂದವಳೆ ಕಿವುಡಮ್ಮ. ಕರೆದ ತಕ್ಷಣ ಬಂದ್ಲು. ಅಮ್ಮನಿಗೂ ಗೊತ್ತು ಅನ್ನಂಗದೆ ಬಾಯ್ ಬಿಡ್ಸಕಂತ ಬಿಟ್ಟಾಳ. ಇಲ್ಲ ನಾ ಕದ್ದೀನಿ ಅಂತ ಒಪ್ಕೋಬೇಕು, ಇಲ್ಲ ಸರ ತಂದು ಮಡಗ್ಬೇಕು. ಹಂಗೆ ಮಾಡೋದು ತಂದು ಮಡಗ್ಲಿ, ಏನು ಧರ್ಮಕ್ಕೆ ಮಾಡಿಲ್ಲ ಕತೆ. ನಮ್ಮ ಅವ್ವರು ಎಷ್ಟು ಜೀತಪಾತ ಎಲ್ಲ ಮಾಡಿ ತಂದು ಸಾ ಮದುವೆಗೆ ಮಗಳು ಚೆನ್ನಾಗಿರ್ಲಿ ಅಂತ ಅಷ್ಟು ಒಂದು ಎರಡು ಮೂರು ವರ್ಷ ಜೀತ ಇದ್ರು. ಹೊಲನೆಲ್ಲ ಬೋಗೆಗೆ ಹಾಕೊಟ್ಟಿದ್ರು, ಮಗಳು ಚೆನ್ನಾಗಿರ್ಲಿ, ಅಚ್ಚುಕಟ್ಟಾಗಿರ್ಲಿ, ಗಂಡನ ಮನೇಲಿ ಒಂದು ಮಾತಾಡ್ಬಾರ್ದು ಅಂತ. ಹ್ಞೂ ನಮ್ಮವ್ವ ಕಷ್ಟಪಟ್ಟು ಮಾಡ್ಸಿರೋದ ಕಂಡವ್ರು ತಿನ್ಲಿ ಬದುಕಲಿ ಅಂತ ಕೊಟ್ಬಿಡ್ತೀನಿ. ನಾನೇ ಒಂದು ಎರಡು ದಿವಸ ಹಾಕಬಿಟ್ರೆ ಎಲ್ಲ ಹಳೆದಂಗ ಆಗೋದೇನೋ ಅಂದ್ಬಿಟ್ಟು ಎತ್ತಿ ಎತ್ತಿ ಬೀರಲ್ ಮಡಿಕತ್ತೀನಿ ಎತ್ಕೊಂಡು. ಈ ಮರಯ ಹಿಂಗ ಆಡ್ತಾ ಕೂತವನಲ್ಲ, ಮಾಡ್ತೀನಿ ಸರಿಯಾದ ಕೆಲಸ ಮಾಡ್ತೀನಿ.
ಏ ಬುಡಿ ಅತ್ತಾಗಿ, ಇನ್ನೇನು ಮಾಡೋಕ್ಕಾಗದು? ಸುಮ್ಮನೆ ಆಣೆಗಿಣೆ ಎಲ್ಲ ಏನು ಮಾಡೋಕ್ಕೆ? ಬುಡಿ, ನಾನೇನು ಎತ್ಕೊಂಡಿಲ್ಲ, ಒಂದು ಮಾಡಿಸ್ಕೊಟ್ಟನಂತೆ. ದುಡ್ಡು ಕಾಸೆಲ್ಲ ಆದಮೇಲೆ ನಾನು ಮಾಡಿಸ್ಕೊಡ್ತೀನಿ.
ಏನ್ಲ ನೀನ್ ಮಾತಾಡ್ತಿರೋ ಚಂದ?
ಈತಗೆ ಈತಗೆ ಹಂಗು ಕದ್ದಿಲ್ದಂಗು ಆಗ್ಬಾರ್ದು, ಈತಗೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ನಿನಗೆ ಹಣೆ ಬರ್ಬಪ್ಪ. ಕದ್ದಿಲ್ಲ ಅಂದ್ಮೇಲೆ ಸುಮ್ಮನೆ ಯಾಕೆ ಕಣೆ ಬರ ಮಾಡಿಸ್ಕೊಡುವಂತೆ ನೀನ್ ಎರ್ತಿಗ್ ಬೇಡ ಅಂದಿವಾ, ಇನ್ನೊಂದೇ ಇನ್ನೂ ಒಂದು ಮಾಡಿಸ್ಕೊಡುವಂತೆ ನಡಿ. ಕದ್ದಿಲ್ಲ ಅಂದ್ಮೇಲೆ ಆಣೆ ಪ್ರಮಾಣ ಮಾಡು. ಸುಮ್ಮನೆ ಯಾಕಪ್ಪ ಒಳ್ಳೆಯವನು ನಿನ್ ಮೇಲೆ ಅಪವಾದ ಒರ್ಸ್ಕಂಡು, ಕಳ್ಳ ಅಂತ ಅಪವಾದ ಏನಕ್ಕೆ ಒರ್ಸ್ಕಂಡು ನೀನು? ನಡಿ ಹೋಗ್ಬಿಟ್ಟು ಪ್ರಮಾಣ ಮಾಡ್ಬಿಟ್ಟು ಬರೋದ. ದೇವಿ ಕಳ್ಳರು ಮಾತ್ರ ಹಂಗೆ ಮಾಡೋದು, ಸುಳ್ರು ಕಳ್ಳರು ಮನೆ ಹಳ್ರು ಮಾತ್ರ. ನೀ ಕದ್ದಿಲ್ಲ ಅಂತಿದ್ಯಲ್ವಾ, ನಡಿ ಅದನ್ನೇ ಧೈರ್ಯವಾಗಿ ಆಣೆ ಮಾಡ್ಬಿಟ್ಟು ಬಂದ್ಬಿಡಕಾಯ್ತದೆ ಅಲ್ವಾ ಲಕ್ಷ್ಮಿ? ಉಂಕನತೆ. ಹ್ಞೂ, ಏ ರಮೇಶನ್ ಮೇಲೆ ನನಗೂ ನಂಬಿಕೆ ಇದೆ ಕಂತ ತಕಳಿ. ನಂಬಿಕೆ ಇಲ್ವಾ? ಆ ನನಗೂ ಅವನ ಮೇಲೆ ನಂಬಿಕೆ ಇದೆ. ಹ್ಮ್ ನಡಿ ರಮೇಶ. ಅಲ್ಲ ಸುಮ್ಮನೆ ಇಲ್ಲಿ ಇದ್ಬಿಟ್ಟು ಸುಮ್ಮನೆ ಕಳ್ಳ ಅಂತ ಯಾಕಂಗ ಅನ್ಸ್ಕೊಂಡಿ? ನಡಿ ಆಣೆ ಪ್ರಮಾಣ ಮಾಡಿ ಬರದ, ಗೊತ್ತಾಗ್ಲಿ ನಿನ್ ಬುದ್ಧಿನೂ ಎಲ್ಲಾರ್ಗು. ಎಲ್ಲವ ಏನ್ ನನ್ನ ಮಗನ್ನ ಕಳ್ಳ ಅನ್ಕೊಬಿಟ್ಟವ್ರೆ. ಹ್ಞೂ ಅದೇ ಇರಿ, ಅದಕ್ಕೆ ಹೋಗಿ ಆಣೆ ಪ್ರಮಾಣ ಮಾಡ್ತಾನೆ. ಮೊದಲು ರತ್ನಿಗೆ ಗೊತ್ತಾಗ್ಬೇಕು, ರತ್ನಿಗೆ. ಅಲ್ಲ ಆಗ್ಲಿಂದು ಅಷ್ಟೇ, ನನ್ ಗಂಡ್ ಮೇಲೆ ನಂಬಿಕೆನೇ ಇಡಾಕಿಲ್ಲ. ನಿಮ್ಮ ಯಾರು ತಪ್ಪು ಮಾಡಕಿಲ್ಲ, ಮನ್ಸರು ಎಲ್ಲ ತಪ್ಪು ಮಾಡ್ತಾರೆ. ಆ ನನ್ನ ಮಗ ತಿತ್ಕ ಕಲಿತಾನೆ, ಏನೋ ಗೊತ್ತಾಗ್ಲಿಲ್ಲ ಒಂದ್ ತಪ್ಪು ಮಾಡವನೆ. ಹೇಳ್ದ ಜೈಲಿಂದ ಬರೋತಲ್ಲಿ ಬುಡವ ತಪ್ಪಾಯ್ತು, ಇನ್ನೊಂದ್ಸಲ ಮಾಡಕಿಲ್ಲ, ತಿತ್ಕೊಂಡ್ ಪತ್ಕೊಂಡ್ ನಡೀತೀನಿ ಅಂತ ಹೇಳವನೆ. ನನ್ನ ಮಗನ ಬುದ್ಧಿ ನನಗ್ ಗೊತ್ತಿಲ್ವಾ? ನಡೀರಿ ಅವ್ವ, ಲಾ ನಡಿ ಅತ್ತೆ ನಡೀರಿ.
ಏ ಅದೇ ಕಣವ, ಸಾಲ ಜಾಸ್ತಿ ಆಗ್ಬಿಟ್ಟಿತ್ತು. ಅದಕ್ಕೆ ಅದು ಯಾ- ನಂದಾದ್ರೇನು ಇಲ್ಲ ರತ್ನಿದಾದ್ರೇನು ಇಬ್ರದ್ದು ಒಂದೇ ತಾನೇ, ಗಂಡ ಇರ್ತೀವಿ ಅಂದಮೇಲೆ ಎಲ್ಲ ಒಂದೇಯ. ಅದಕ್ಕೆ ನಾನು ಮಡಗ್ಬಿಟ್ಟು ಸಾಲ ತೀರ್ಸ್ಬಿಟ್ಟೆ.
ಓ ಇದನ್ನ ನಾವು ನಂಬೇಕು ಅಲ್ವಾ? ಎಲ್ ಮಡಗಿದಿರಿ? ಏನು ಎತ್ತ ಅಮ್ಮ ಕೇಳಿ. ಲಾ ಏನ್ ಮಾತಾಡ್ತಾ ಇದ್ದೀನಿ ನೀನು? ಅಲ್ಲ ಅಷ್ಟ್ ನಂಬಿಕೆ ಇಟ್ಕೊಂಡು ಏನ್ ನಿನ್ ಕತೆ, ಏನ್ ಮಾತಾಡ್ತಾ ಇದ್ದೀನಿ ನೀನು? ಮೊದ್ಲೇ ಬೊಗ್ಳಕ್ ಏನಾಗಿತ್ತು ನಿನ್ಗೆ? ಲೇ ಅಲ್ಲ ಕಲ, ಬಂದಾಗ್ಲಿಂದ ಕೇಳ್ತಾನೆ, ನನ್ಗೂ ಅದಕ್ಕೂ ಸಂಬಂಧ ಇಲ್ಲ ಗೊತ್ತಿಲ್ಲ ಅನ್ಬಿಟ್ಟು ಈಗ ಮಡ್ಗಿದಾನಂತೆ. ತತ ಇಲ್ಲಿ ಅದ್ ಯಾವ ಅಂಗಡಿಗೆ ಮಡಗಿದಿ? ಯಾವ ಅಂಗಡಿಗೆ ಮಡಗಿದಿಲ್ಲ?
ಅದೇ ಕಣಮ್ಮ, ಅದೇ ಸೆಟ್ರ ಅಂಗಡಿ ಅದಲ್ಲ.
ಓಹೋ ಅಲ್ಲಿ ಮಡಗಿದಿಯಪ್ಪ. ಕೊಡಿಲಿ ಚೀಟಿ, ಕೊಡಿಲಿ ಚೀಟಿ ತತ. ಓ ಚೀಟಿ ಕೊಡಿಲಿ, ಬುಡ್ಸ್ಕೊಳಕಾಯ್ತದೆ. ಎಷ್ಟಕ್ಕೆ ಮಡಗಿದಿ ಏನು ಎತ್ತ ಗೊತ್ತಾಯ್ತದೆ. ಇಲ್ಲ ಕಣಮ್ಮ ಇಲ್ಲ, ಇವರು ಬಾರಿ ಸುಳ್ಳು ಹೇಳ್ತಾ ಕೂತವ್ರೆ, ಏನ್ ಮಡಗುವಿಲ್ಲ ಏನು ಇಲ್ಲ ಕತೆ. ಇರವ ರತ್ನಿ ಸುಮ್ನಿರಿಲಿ, ಕೊಡ್ಲಲಿ ಚೀಟಿ ಕೊಡು. ಅಲ್ಲ ಕಣತ್ತೆ, ಅಲ್ಲ ಹೆಂಗ್ ಮಡ್ಗಿನಿ ಅಂತ ಒಪ್ಕೊಂಡವನೆ, ಈಗ ನೋಡಿದ್ರೆ ನೀವು ಚೀಟಿ ಕೊಡು ಅದ್ ಕೊಡು ಅಂತವನಲ್ಲ. ಅಲ್ಲ ಅವನಿಗೆ ತಲೆ ಕೆಡ್ಸ್ತಾ ಕೂತಿದ್ದೀರಲ್ಲ, ಕೊಡ್ತಾನೆ ಬುಡಿ ಅಂತ ತಿನ್ಕೊಂಡನ, ಎಲ್ಲ ಮಿಟ್ಟುಟ್ಟಿರ್ಬೇಕು, ಹುಡುಕ್ಬಿಟ್ಟು ಕೊಡ್ತಾನೆ ಬುಡಿ. ಏಯ್ ಸಾಕು, ಬಾಯಿ ಮುಚ್ಕೊಂಡು ನಿಂತ್ಕೊ. ಈಗ್ಲೂ ಬಿಟ್ಟಿಲ್ಲ ಇವಳು ಬುದ್ಧಿಯ, ಈಗ ಬಿಟ್ಟಿದಾಳ. ಅಷ್ಟು ಬಡ್ಕತಾ ಕೂತವನೆ, ನಾನೇ ಕತ್ಕೊ ಹೋದೆ, ನಾನೇ ಮಾಡ್ದೆ, ನಾ ಹಂಗೆ ಹಿಂಗೆ ಅಂತವಾ. ಅಲ್ಲ ಏನ್ ಗೊತ್ತಾಯ್ತಿಲ್ವಾ ನಿನ್ಗೆ? ಏನಾಗಿದ್ದದು ನಿನ್ಗೆ? ಏನ್ ಮೊಲ್ಲಗರ ರೋಗ ಬಂದಿದ್ದದ? ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು. ಓ ಬಂದ್ಬಿಡ್ತಾಳೆ ಇಲ್ಲಿ ಮಧ್ಯಕ್ಕೆ ನ್ಯಾಲ್ಗೆ ಹಾಕೊಂಡು. ನಿನ್ ಕಲಿ ಮುಚ್ಕೊಂಡು ನೀನು. ಇಲ್ಲ ಎಲ್ಲ ಚೀಟಿ ಎಲ್ಲ ನಿನ್ಗೆ ಮರ್ಯಾದೆಯಿಂದ ಕೇಳಿದ್ರೆ ಹೈಕಿಲ್ಲ, ಅದಕ್ಕೆ ಅಲ್ವಾ ನ್ಯಾಯ ಕೇಳಕ್ ಹೋಗಕ್ಕೆ ನೀರೊಳಕ ಕಜ್ಜಿ ಹಾಕವ್ನೆ. ಬೇಕಾರೆ ನ್ಯಾಣಕ್ಕೂ ಎಸಕಿಲ್ಲ ಅಂತೆ ನನ್ನ ಮಗ ಇವನು. ಹ್ಞೂ ಗೊತ್ತಿಲ್ವಾ ನಮ್ಗೆ? ಗೊತ್ತಿಲ್ವಾ ಅಂತ ಅಂತೇವನೇ ಅಂತ ಕಿತ್ತೋದ್ನವನೇ ಅವನು.
ದುಡ್ಡು ಕೊಟ್ಟಿವಿ ಆಗ್ಲಿಂದ ಉಣ್ಸಿ ಪಣ್ಸಿ ಇವ್ನು ಏತಿದ್ದ ಗೋರಿ ಪಾರಿ ಎಲ್ಲ ಮಾಡಿವಿ. ಸಣ್ಣ ಎಲ್ಲಾನು ಮಾಡಿಸ್ಕೊಬಿಟ್ಟು ಆಮೇಲೆ ಈ ಸಾಯಿ ಮಟ್ಟಿಗೆ ಇಳಿದ್ಬಿಟ್ರು. ಅದಕ್ಕೆ ಕಲ ನಿಮ್ಗೂ ನಮಗೂ ವ್ಯತ್ಯಾಸ ಅಂದ್ರೆ ಅಷ್ಟೇ. ಏಸಕ್ಕಿಲ್ಲ ನೀವು ಏನ್ ಮಾಡಕ್ಕುವೆ ಏಸಕ್ಕಿಲ್ಲ ಅಂತೆ ಅಂತೆ ನನ್ನ ಮಕ್ಳು, ನೀವು ದುರ್ದು ನನ್ನ ಮಕ್ಳು. ಇವನ್ ಬುದ್ಧಿಯ ನಾನು ಅವತ್ತೇ ತಿಳ್ಕೊಂಡೆ ತಕೋ. ನೀರೊಳಕ್ಕೆ ಯಾವತ್ತು ಎಸ್ತಾ, ನನ್ನ ನೀರೊಳಕ್ಕೆ ಎಸ್ತಾ ಅವತ್ತೇ ತಿಳ್ಕೊಂಡೆ ಇವನ್ ಬುದ್ಧಿ ಎಂತದು ಅಂತ. ಇಲ್ಲ ಎಲ್ಲ ಮರ್ಯಾದಿಂದ ಹೇಳು ನೀನು. ನಿಂತವನ್ನ ಏನು ಇಸ್ಕೋಬೇಕಾಗಿಲ್ಲ, ಅವ್ನ್ ಕೊಡ್ಬೇಕಾಗಿಲ್ಲ ಎಲ್ಲ.
ಏ, ಅಲ್ಲ ಕಣಮ್ಮ, ಗಂಡ ಇಡ್ತಿ ಮಧ್ಯ ಇದೇನು ಮಾಡಕ್ಕೆ? ಏ, ಬಿಡು, ನಾನುವೇ ರತ್ನಿನುವೇ ಏನೋ ಮಾತಾಡ್ಕೊತೀವಿ ಕತೆ.
ರತ್ನಿ ಹೋಗೋಣ ನಾನು, ಗಂಡ ಇರ್ತಿರು ನೀವೇನೋ ಮಾತಾಡ್ಕೊಂಡಿರಂತಲ್ಲ. ಅಮ್ಮ ಅಲ್ಲ ನ್ಯಾಯ ಮಾಡ್ತಿದ್ದಿ ಅಂತ ಕರ್ಕ ಬಂದ್ರೆ ಅಮ್ಮ ನೀನು. ಏ ಅಮ್ಮ ಇಲ್ಲ ಕಣಮ್ಮ, ಮಡಗಿಲ್ಲ ಕಣಮ್ಮ, ನ್ಯಾಯ ನನ್ಗೊಂದು ನ್ಯಾಯ ಕೊಡ್ಸ್ಬಿಟ್ಟು ಹೋಗು ನೀನು. ಏ ಈ ಮನೇಲಿ ಎಲ್ಲ ಒಂದೊಂಥರ ಆಡ್ತಾರೆ, ನೀನಾರು ನೆಟ್ವಾಗ ನೆರವಾಗ ನ್ಯಾಯ ಕೊಡ್ಸು. ಅಲ್ಲ ನಿನ್ನ ಮಗಳಿಗೆ ಆಗ್ಲಿ ನಿನ್ನ ಮೊಮ್ಮಗಳಿಗೆ ಆಗ್ಲಿ ಇಂಥ ಪರಿಸ್ಥಿತಿ ಬಂದಿದ್ರೆ ಅಮ್ಮ ನೀನು ಏನ್ ಮಾಡ್ತಿದ್ದೆ? ನನ್ನುವೇ ನಿನ್ನ ಮೊಮ್ಮಗಳು ಅನ್ಕೊಂಡು, ನಿನ್ನ ಸ್ವಂತ ಮೊಮ್ಮಗಳು ಅನ್ಕೊಂಡು ನಂಗೊಂದು ನ್ಯಾಯ ಕೊಡ್ಸು ನೀನು. ಇಲ್ಲಿ ನಾನು ಹೇಳ್ದಂಗೆ ಏನು ನಡೀತಾ ಇಲ್ಲ, ನಾನು ಅನ್ಕೊಂಡಂಗೆ ಏನು ಇಲ್ಲ ಇಲ್ಲಿ. ಎಲ್ಲವ ಅವ್ರವ್ರ ಇಷ್ಟ ಪ್ರಕಾರ ಆಯ್ತಾ ಕೂತದೆ. ನಾನು ಯಾರು ಸಂ ಸಂತೆಗೆ ಹೋಗಿಲ್ಲ, ಸುದಿಕ್ಕೂ ಹೋಗಿಲ್ಲ, ಚಿಂತೆಗೂ ಹೋಗಿಲ್ಲ, ಏನೂ ಮಾಡಿಲ್ಲ. ಎಲ್ಲವ ಬಂದು ನನ್ಗೆ ಹೊಟ್ಟೆ ಉರ್ಸ್ತಾ ಕೂತವ್ರೆ. ಏನ್ ಮಾಡೋಣಮ್ಮ ನಾನು? ಏನ್ ಮಾಡೋಣ ಹೇಳು? ಎಲ್ಲವ ಅನ್ಯಾಯ ಮಾಡ್ತಾ ಕೂತವ್ರಲ್ಲಮ್ಮ, ಕಟ್ಕೊಂಡಿರೋನು ಇವನು ಅನ್ಯಾಯ ಮಾಡ್ತಾ ಕೂತವನೆ ನನ್ಗೆ. ಹೇಳಮ್ಮ ನೀನೇ, ಹಾಗಾಗಿ ಹೇಳ್ಬಿಡು ನೀನ್ ಇದಕ್ಕೆ ಒಳ್ಳೆನ ಬಾವಿನ ನೋಡ್ಕೊ ಅಂತ. ಬೇಕಾದ್ರೆ ಅದಕ್ಕೂ ನಾನು ಎಸಕಿಲ್ಲ. ಅಲ್ಲ ಕಣ್ ರತ್ನಿ, ಏನ್ ಮಂಗ್ ಮಂಗಿ ಹಂಗಾಡ್ತಿದ್ಯಲ್ಲ, ನಿಂತ್ಕೋ. ಇಲ್ಲ ಎಲ್ಲ ಮರ್ಯಾದೆಯಿಂದ ಬಾಯ್ ಬಿಟ್ರೆ ಸರಿ ಆಯ್ತು. ಅದ್ ಯಾವಳ ಕೊಟ್ಟಿದಿ, ಏನ್ ಅವಳು ಕೊಟ್ಟಿದೀಯ ಮೀನುನ್ಗೆ? ಉಂಕರಮ್ಮ ಅವಳಿಗೆ ಕೊಟ್ಬಿಟ್ಟು ಬಂದಿರ್ತಾರೆ ಕೇಳಿ, ಹೋಗಿ ಇಸ್ಕ ಬಾ ಹೋಗಿ ಅನ್ನಿ. ಅವ್ರೇನಿಗೆ ಬನ್ನಿ, ನಾವು ನೀವೇ ಹೋಗಿ ಇಸ್ಕ ಬರಕಾಯ್ತದೆ. ಹೊಟ್ಟಿ ಬೀಗ ಹಾಕಿದ್ರೆ ಬಾಕ್ಲು ಹೊಡೆದ್ಬಿಟ್ಟು ತಕ ಬರಕಾಯ್ತದೆ ನಡೀರಿ.
ಏ ನಾನೇನು ಮಾಡಕ್ಕೆ ಅವಳು ಕೊಡನೆ, ನಾನು ಕೊಟ್ಟಿಲ್ಲ.
ಲೇ ಮರ್ಯಾದೆಯಿಂದ ಹೇಳಿದ್ರೆ ಸರಿ ಆಯ್ತು ನೀನು. ಓ ಏನ್ ಮಗ ಅಂತ ತಲೆ ಮೇಲೆ ಕೂಸ್ಕೊಂಡಿದ್ಕೆ ಬಾರಿ ಆಡ್ತಾ ಕೂತವನೆ. ಎಲ್ಲ ಮರ್ಯಾದೆಯಿಂದ ಅತ್ತೆ ಒಂದ್ ನಾಲ್ಕು ಬಿಡಿ ಅವನ್ಗೆ. ದರ್ದು ನಾನು ಹಾಟ್ಕಳ್ಳೆ. ನಂಬಿ ನಂಬಿ ಇವ್ರನ್ನೆಲ್ಲವ ಮೋಸ ಹೋಗೋದೆ ನಾನು. ಎತ್ಕೊಳ್ಳು ಎತ್ಕೊಳ್ಳು ಅನ್ಕೊಂಡು ಎಲ್ಲರೂ ನಂಬಿ ಇಂಥ ಇಂಥ ದರ್ದು ನನ್ನ ಮಕ್ಳು ಇಂಥವ್ರು ಹುಟ್ಕೊಂಡ್ರ ಅಪ್ಪ, ಇಂಥವ್ರು ಹುಟ್ಕೊಬಿಟ್ರೆ ನಮ್ ಜೀವನ ಎಲ್ಲ ನರಕ ಆಗೋಯ್ತದೆ. ನಮ್ಮ ಮಕ್ಳು ಏನೋ ಮಾಡ್ತವೆ ಏನೋ ದಬಾಕ್ತವೆ ಅಂತ ಸಾಕಿ ಬೆಳೆಸಿ ಮಾಡೋದು, ಕೊನೆ ಪಕ್ಷ ಮರ್ಯಾದೆ ಕೊಟ್ರೆ ಸಾಕು, ಮರ್ಯಾದೆ ಉಳಿಸಿದ್ರೆ ಸಾಕು. ಅವ್ರು ನೋಡ್ಕೊಳ್ಳೋದು ಬೇಡ, ಕೊನೆ ಪಕ್ಷ ಮರ್ಯಾದೆ ಉಳಿಸಿದ್ರೆ ಸಾಕು ಕಣತೆ. ನಿನ್ ಹೆತ್ತಿಗೆ ಬೆಕ್ಕಿ ಹಾಕ ಅತ್ತೆ, ಮೊದ್ಲು ಹಾಕ ನಡ್ರಿ ಅವನ್ನ. ನೋಡು ರಮೇಶ, ಮರ್ಯಾದೆಯಿಂದ ಕೇಳ್ತಾವ್ನಿ, ಮರ್ಯಾದಿಂದವ ಹೇಳದ್ ಕಲ್ತ್ಕೊ ನೀನು. ಜಾಸ್ತಿಯಾ ಆಟ ಆಡ್ಸ್ಬೇಡ ನೀನು. ಎಲ್ಲ ಕೊಟ್ಟಿದೀಯಾ? ಒಂದ್ಸಲಿ ಎರಡ್ ಸಲಿ ಹೇಳ್ತೀನಿ ನೋಡು ನಾನು. ಓ ಕೊಟ್ಟಿದ್ದಿಲ್ಲ?
ಉಂಕನಮ್ಮ ಮೀನ ಈಸ್ಕೊಂಡ್ಲು.
ನಿನ್ ಹೆತ್ತಿಗೆ ಬೆಂಕಿ ಹಾಕ. ನನ್ನ ಮನೆ ಹಾಳು ಮಾಡ್ಬಿಟ್ಟಲ್ಲ ನೀನು, ಹಾಳು ಮಾಡ್ತಾ ನೋಡತ್ತೆ ಅಮ್ಮ ನೋಡಿ. ಅದೇ ನಮ್ಮ ಅಪ್ಪನ ಮನೆ ತಂದಿರೋದ ಮಗ್ಳು ಹಾಕಳ್ಳಿ ಮಟ್ಲಿ ಅಂತ ತಂದ್ಕೊಟ್ಟಾರೆ. ಇಲ್ಲಿ ಬಂದಿರೋ ರೋಗ ನೋಡಿ, ಮೊಲಬ್ರ ರೋಗ ಹಿಂಗೆ ಓದ್ಕೊಂಡೋಗ್ ಮನ್ಗಿಸ. ನಾ ಸಾಪ ಎಲ್ಲ ಕಟ್ಲಿ ತಗೊಳ್ಳಿ. ಏನ ನಿಂದು ಅದೇ ಅವ್ರದ್ದು ನಾಲ್ಕು ಹಾಕಿ ದರ್ದು ನಾನು ಹಾಟ್ಕೊಳ್ಳೆ. ನಂಬಿಕೆ ಇಟ್ಟಷ್ಟು ಇಟ್ಟಷ್ಟು ದ್ರೋಹ ಬಗೆ ತಕೋತಾವನೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಬರದ ಮತ್ತೆ.